ಏ ಏನೋ ಇದು, ಜನರೆಲ್ಲ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಿರೋ ಟೈಮ್ನಲ್ಲಿ ಏನ್ ಮಾಡ್ತಿದೀಯೋ? ವಾಚ್ಮನ್ ಕೆಲ್ಸನಾ? ಓಹೋ, ಸರ್ಕಾರಿ ವಾಚ್ಮನ್. ಹಾ ಅಪ್ಪ, ಸರ್ಕಾರಿ ವಾಚ್ಮನ್. ಈಗ ನಿನ್ನ ವಯಸ್ಸು ಒಂದು ಮೂವತ್ತಿರ್ಬೋದಾ? ಅಂದ್ರೆ ಇನ್ನೂ ಇಪ್ಪತ್ತೈದು ವರ್ಷ ಸರ್ವಿಸ್ ಇದೆ. ಒಂದ್ ಕೆಲಸ ಮಾಡು, ಇಪ್ಪತ್ತೈದು ವರ್ಷ ಸರ್ವಿಸ್ಗೆ ಗೌರ್ಮೆಂಟ್ನವ್ರು ನಿನ್ಗೆ ಏನ್ ಸಂಬಳ ಕೊಡ್ತಾರೋ ಅದರ ಡಬಲ್ ಒಂದೇ ಪೇಮೆಂಟ್ ಕೊಟ್ಬಿಡ್ತೀನಿ, ಆರಾಮಾಗಿರು. ಇಲ್ಲ ನೀನು ವಾಚ್ಮನ್ ಕೆಲಸ ಮಾಡ್ಲೇಬೇಕು ಅಂತ ಹಠ ಹಿಡಿದ್ರೆ ಹ್ಮ್ ನಿನಗೋಸ್ಕರ ಯಾವ್ದಾದ್ರು ಒಂದು ಪೋಸ್ಟ್ ಕ್ರಿಯೇಟ್ ಮಾಡ್ತೀನಿ, ಇದು ಬಿಡು.
ಏ ನಾಯಕ್,
ಈ ನಾಯಕ್ ಹತ್ರ ಸಾಯೋಕ್ ಯಾಕೋ ಬಂದೆ?
ನಾನ್ ಸಾಯಕ್ ಬರ್ಲಿಲ್ಲ ನಾಯಕ್, ನಿನ್ ಸಾವ್ ಹತ್ರ ಬರ್ತಿದೆ ಅಂತ ಹೇಳಕ್ ಬಂದಿದ್ದೀನಿ. ನೀನ್ ಮಾಡ್ತಿರೋ ಅನ್ಯಾಯ ಅಕ್ರಮಗಳೆಲ್ಲ ಸಾಕ್ಷಿ ಸಮೇತ ನನಗ್ ಸಿಕ್ಕಿದೆ. ನೀನೊಬ್ಬ ದೇಶದ್ರೋಹಿ ಅಂತ ಪ್ರೂವ್ ಮಾಡ್ತೀನಿ.
ಯಾವ್ದನ್ನ ಇಟ್ಕೊಂಡು? ಈ ಫೋಟೋಗಳನ್ನ ಇಟ್ಕೊಂಡ? ಹಾ, ಅದ್ಯಾಕೆ ಇದನ್ನೆಲ್ಲ ಒಂದು ಸಿನಿಮಾ ಸ್ಕೋಪ್ ಸಿನಿಮಾ ತೆಗೆದು ಆ ರೀಲ್ಗಳನ್ನೆಲ್ಲ ನಿನ್ ಕೈ ಕೊಡ್ತೀನಿ. ಅದ ತಗೊಂಡು ಹೋಗಿ ನಿನ್ ಮೇಲ್ ಆಫೀಸರ್ಗಳಿಗೆ ತೋರ್ಸು. ಗೋಲ್ಡ್ ಮೆಡಲ್ ನಿನಗ್ ಕೊಡ್ತಾರ ನನಗ್ ಕೊಡ್ತಾರ ಗೊತ್ತಾಗತ್ತೆ. <laughs> ಯಾಕೆ ಅಂದ್ರೆ ಆ ದೊಡ್ಡ ತಲೆಗಳೆಲ್ಲ ಇದ್ರಲ್ಲಿದ್ದಾರೆ.
ನಿನಗೆ ಅಷ್ಟೊಂದು ಇನ್ಫ್ಲುಯೆನ್ಸ್ ಇದೆ ಅಂತ ಗೊತ್ತಿದೆ. ನಿನ್ ಫೈಲ್ಸ್ ನ ಸಿ ಬಿ I ಹತ್ರ ತಗೊಂಡೋಗ್ತೀನಿ. ನನ್ ಕೈಯಿಂದ ನೀನ್ ಹೇಗ್ ತಪ್ಪಿಸ್ಕೋತೀಯ ನಾನು ನೋಡ್ತೀನಿ.
ಏ, ಇವನ ಹೆಸರೇನಾ?
ಅಶೋಕ್ ರಾವ್.
ಓಹೋ, ಲೇ ಅಶೋಕ್ ರಾವ, ನೀನು ತುಂಬಾ ಮಾತಾಡ್ತಿದ್ದೀಯ ಅಂತ ನಿನಗನ್ಸಲ್ಲ? ನನಗನ್ನಿಸ್ತಾ ಇದೆ. ಹೇ ಫಿಲಿಪ್ಸ್, ಇವನ್ ನನ್ನ ಕಡೆನೆ ಬೆರಳು ತೋರಿಸಿ ತೋರಿಸಿ ಮಾತಾಡ್ತಿದ್ದಾನಲ್ಲ. ನಾನ ಇದು ನನಗೆ ಹಿಡ್ಸಲ್ಲ, ಇದು ನನಗೆ ಹಿಡ್ಸಲ್ಲ. No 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 no.
no No no, ಬೇಡ ಬೇಡ, ಪ್ಲೀಸ್ ಬೇಡ ಬೇಡ, no no.
Your attention please. Indian Airlines flight I C five four three from Bombay has arrived and the passengers are bound to Bombay by flight I C five four four are requested to kindly pass through security and wait at the departure hall. Thank you.
ಏಯ್, ಆಟೋ ಕರ್ದಿದ್ ನಾನು, ಹತ್ತೋದ್ ನೀನಾ?
ಮುಟ್ಟಿದ್ರೆ ತಟ್ಟು ಬಿಡ್ತೀನಿ. ತೆಗಿಯೋ ಕೈನ ಬೋಳೆ ಮಗನೇ. ಓಹೋ, ಏನಮ್ಮ ಆಟೋ?
ಸರ್,
ಬನಶಂಕರಿ ಮೂರನೇ stage, single metre double metre?
ನೀವ್ ಎಲ್ಲಿ ಕರೆದ್ರು ಬರ್ತೀನಿ, ಸಿಂಗಲ್ ಮೀಟ್ರೆ ಹತ್ತಿ ಸರ್.
ತಟ್ಟಿದ್ರೆ ಎಲ್ಲ ಸಿಂಗಲ್ ಮೀಟ್ರೆ. ಹ್ಮ್, ನಡಿ ನಡಿ.
ಗುರು ಗುರು,
ಏ ಸೋಮ, <laughs> ಏ ನಿಲ್ಸಮ್ಮ ನಿಲ್ಸಮ್ಮ.
ಗುರು ನೀನಾ?
ಏನ್ ಸೋಮ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ಗುರು. ಅಲ್ಲ ಗುರು, ಹೋಗವಾಗ ಹೇಗಿದ್ದೆ, ಹೈ ಈಗ ಹೇಗೆ ಆಗ್ಬಿಟ್ಟಿದೀಯಾ? ಯಾವ ಊರಿಗೆ ಹೋಗಿದ್ದೆ ಗುರು?
Bombay, coming from Bombay.
ಅಲ್ಲಿ ಅದಕ್ಕೆ ಎಲ್ಲ ಇಂಗ್ಲಿಷು.
ಹ್ಮ್, ಬಿಟ್ರೆ ಪಂಜಾಬಿ, ಉರ್ದು, ಕಾಶ್ಮೀರಿ ಎಲ್ಲಾ ಮಾತಾಡ್ಬಿಡ್ತೀನಿ.
ಸದ್ಯ ನಮ್ ಕನ್ನಡ ಮರ್ತಿಲ್ವಲ್ಲ
ಯಾವ ಊರಿಗೋದ್ರು ನಮ್ ಕನ್ನಡನ ಮರೆಯಕ್ಕಾಗತ್ತೆ ನಮ್ಮ.
ಅಲ್ವೇ?
ಅದ್ ಸರಿ, ಏನಿವತ್ತು ಅಂಗಡಿಗಳೆಲ್ಲ ಬಂದ?
ಅಯ್ಯೋ ಯಾಕೆ ಹೇಳ್ತೀಯ ಗುರು, ಒಂಥರ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ಬಿಟ್ಟಿದ್ದಾನೆ.
ಯಾವನವನು?
ನಾವೇನಾದ್ರೂ ಅಂಗಡಿ ಬಾಗ್ಲಾಕ್ಲಿಲ್ಲ ಅಂದ್ರೆ ನಮ್ಮನ್ನೆಲ್ಲ ಬೆಂಡೆತ್ತು ಬಿಡ್ತಾನೆ.
ಇವನ ಬೆಂಡೆತ್ತಾನೆ, ಇವನ್ನೆರಡು ತುಂಡು ಮಾಡಿದ್ರೆ?
<laughs> ಬೇಡ ಗುರು, ಈಗ ತಾನೇ ಊರಿಗೆ ಬಂದಿದ್ಯಾ, ಸ್ವಲ್ಪ ರೆಸ್ಟ್ ತಗೋ ಗುರು.
ಇರಮ್ಮ, ಸ್ವಲ್ಪ ಗರಂ ಮಾಡೋಣ. ಹ್ಮ್
ಹ್ಮ್ ಪೊಲೀಸ್ನವ್ರ ಮೇಲೇನೆ ಕೈ ಮಾಡೋಷ್ಟು ಧೈರ್ಯ ಬಂತೇನೋ ನಿಂಗೆ? ಕಲ್ ಇನ್ಫ್ಲೂಯೆನ್ಸ್ ಇದೆ ಅನ್ನೋ ಕೊಬ್ಬಿನಲ್ಲಿ ಇಷ್ಟ ಬಂದಾಗೆಲ್ಲ ಮಾಡ್ತೀಯಾ?
Excuse me madam.
ಏನು?
ಮೇಡಮ್, ಇವರು ಮಿಸ್ಟರ್ ಫಿಲಿಪ್ಸ್.
ಓಹೋ, ಯಾವ ದೇಶದ ಪ್ರೈಮ್ ಮಿನಿಸ್ಟರ್?
ಮೇಡಮ್, ನೀವು ಇವ್ರ ತಮ್ಮನ್ನೇ ಅರೆಸ್ಟ್ ಮಾಡಿರೋದು.
ಲುಕ್, ಫಿಲಿಪ್ಸ್ ತಮ್ಮನಾಗ್ಲಿ ದಿಲೀಪ್ ಕುಮಾರ್ ತಮ್ಮನೇ ಆಗಿರ್ಲಿ, ತಪ್ಪು ಯಾರ್ ಮಾಡಿದ್ರು ತಪ್ಪು ತಪ್ಪೆ.
ಅವ್ರನ್ನ ಕರ್ಕೊಂಡೋಗೋದಿಕ್ಕೆ ಬೇಲ್ ಆರ್ಡರ್ ತಂದಿದ್ದೀವಿ. ನಾವಿನ್ ಕೂತ್ಕೋಬೋದಾ?
ಅಲ್ರಿ, ನಿಮ್ ತಮ್ಮ ಇಂಥ ಕಚಡ ಕೆಲಸ ಮಾಡ್ತಿದ್ದಾನೆ, ಅವನ್ನ ಒದ್ದು ಬುದ್ಧಿ ಹೇಳೋದ್ ಬಿಟ್ಬಿಟ್ಟು ಈ ರೀತಿ ಬೈಲ್ ಕೊಟ್ಟು ಅವನ್ನ ಎನ್ಕರೇಜ್ ಮಾಡ್ತಿದ್ರಲ್ಲ ರೀ, ಇದು ಸರಿ ಏನ್ರಿ? ಅದೇನ್ರಿ ಹಂಗ್ ಮುಖ ನೋಡ್ತಿದ್ದೀರಾ? ನಾನ್ ಹೇಳಿದ್ದು ಕೇಳಿಸ್ಲಿಲ್ವಾ? ಯಾಕೆ ಮಾತಾಡಕ್ ಬರಲ್ವಾ? ಮೂಗ್ರಾ?
ಹೌದು ಮೇಡಮ್, ಮೂಗ್ರೆ.
Oh, I'm sorry mister Siddaiah.
Yes madam.
ಅವನ್ನ ಹೊರಗ್ ಬಿಡಿ. ಏ ಮಿಸ್ಟರ್, ಇದೇನು ರೆಕ್ರಿಯೇಷನ್ ಕ್ಲಬ್ ಅಲ್ಲ ನೀವು ಸ್ಮೋಕ್ ಮಾಡಕ್ಕೆ. ಔಟ್. ಏಯ್, ನಿನ್ನಂತವ್ರಿಗೆ ಕಾರ್ಪೊರೇಷನ್ ಕಸ ತೊಟ್ಟಿ ಹೊರಗ್ ಬೇಕಾದಷ್ಟಿದೆ. ಹ್ಮ್, ಬೈಲ್ ಬುಕ್ ನಲ್ಲಿ ಸಿಗ್ನೇಚರ್ ತಗೊಳ್ಳಿ.
ಮೇಡಮ್, ನಾವು ಹೋಗ್ಬೋದಾ? ಹ್ಮ್.
I I ಏನಮ್ಮ, ಇಂಪಾರ್ಟೆಂಟಾ ಅಥವಾ ಅಭ್ಯಾಸ? ಹ್ಮ್ ಅಲ್ಲಯ್ಯ, ಆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ರೌಡಿನ ಬೆಂಡತ್ತಿ ಪಾರ್ಸಲ್ ಮಾಡಿ ಆಂಬ್ಯುಲೆನ್ಸ್ ಅಲ್ಲಿ ಕಳ್ಸಿದ್ದಕ್ಕೆ ನನ್ನನ್ನ ಸ್ಟೇಜ್ ಹಚ್ಚಿ ಸನ್ಮಾನ ಮಾಡ್ತೀಯ ಅಂತ ಅನ್ಕೊಂಡಿದ್ರೆ ಸ್ಟೇಷನ್ ಕರ್ಕೊಂಡ್ ಬಂದಿದ್ಯಾ? ಓ.
ನೀನಾ?
ಆ ನಾನೇ. ಹತ್ತುವರೆ ಗಂಟೆಗೆ ಬಾಂಬೆ ಫ್ಲೈಟ್ ಇಳಿದು ಹತ್ತು ಮುಕ್ಕಾಲ್ ಗಂಟೆಗೆ ಏರ್ಪೋರ್ಟ್ ಇಂದ ಹೊರಗ್ ಬಂದು ಹನ್ನೊಂದು ಗಂಟೆಗೆ ಆಟೋ ಹಿಡಿದು ಹನ್ನೊಂದು ಕಾಲ್ ಗಂಟೆಗೆ ನಮ್ ಏರಿಯಾಗ ಹೋಗಿ ಸೇರ್ದೆ. ಅಲ್ಲೊಂದು ಅರ್ಧ ಗಂಟೆ ಕಿರಿಕು, ಹನ್ನೊಂದು ಮುಕ್ಕಾಲ್ ಗಂಟೆಗೆ ನಿಮ್ ಜೀಪ್ ಹತ್ತಿ ಹನ್ನೆರಡು ಗಂಟೆಗೆ ಇಲ್ಲಿಗೆ ಬಂದು ಸೇರಿದ್ದೀನಿ ನಾನೇ.
ಅವನ್ನ ಒದ್ದು ಒಳಗಾಕು.
ಮ್ಯಾ ಎಷ್ಟು ಕಷ್ಟಪಟ್ಟು ನಾನು ಈ ಲಾಯರ್, ಯೋ ಲಾಯರು, ಇದೇ ಲಾಯರ್ನ ಬೇಲ್ ಸಮೇತ ಬೆಂಗಳೂರು ಮೇಲ್ ತರ ಹೇಳ್ಕೊಂಡ್ ಬಂದಿದ್ದೀನಿ. ಯೋ ಲಾಯರು, ಬೇಲ್ ಪೇಪರ್ ಕೊಟ್ಬಿಟ್ಟು ಸ್ಟೈಲ್ ಆಗಿ ಸೈನ್ ಮಾಡಿ ಬಂದ್ಬಿಡೋಗು. ಹಾ <laughs> ಹೇಗೆ
ಒಬ್ಬೊಬ್ಬ ರೌಡಿನೂ ಮಾಡೋ ರೌಡಿತನ ಎಲ್ಲ ಮಾಡ್ಬಿಟ್ಟು ಲಾಯರು ಬೈಲು ಎಲ್ಲ ರೆಡಿಯಾಗಿ ಪ್ಯಾಕೆಟ್ ಅಲ್ಲಿ ಇಟ್ಕೊಂಡು ಬರ್ತಿದ್ದೀರಾ? Law and order has gone to dogs. ಈ ದೇಶ ಉದ್ಧಾರ ಆಗೋದೇ ಇಲ್ಲ.
ಈ ಉಗ್ತನ ನಾನೆಲ್ಲೋ ಉಗಿಸ್ಕೊಂಡಾಗಿದೆಯಲ್ಲ.
ಬನ್ನಿ.
ಹಾ ನಡೀರಿ. ಆ ಈಗ ನಾವು ಹೊರಡ್ಬೋದು. ಸುಭಾಷ್. ಆ
ಟಟ್ಟಡ ಟಟ್ಟಡಟ್ಟಡ.
ಹ್ಮ್ ಆಹಾ, ಡಂಟ ಡಂಟಡ ವಿತ್ ಮ್ಯೂಸಿಕ್. ಮನುಷ್ಯ ಮನೆ ಬಿಟ್ಟು ಹೋಗ್ ಬಂದ ಮೇಲೆ ಅದ್ ಏನ್ ವ್ಯಾಲ್ಯೂ ಸಿಗ್ತಾ ಇದೆ. ಆ
ಸುಭಾಷ್,
ಅಲ್ಲಪ್ಪ,
ಹ್ಮ್
ಆ
ಎಷ್ಟು ವರ್ಷ ಆಗಿತ್ತಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೋಗಿ. ಎಲ್ಲಿ ಹೋಗಿದ್ದೆ, ಏನಾಗಿದ್ದೆ ಅಂತ ಒಂದ್ ಲೆಟರ್ ಆದ್ರೂ ಹಾಕ್ಬಾರ್ದಾಗಿತ್ತೇನಪ್ಪ.
ತಗೊಳ್ಳೆ.
ದಿನಾ ನಿನ್ ಲೆಟರ್ ಬರುತ್ತೆ ಅಂತ ಸ್ವೆಟರ್ ಹಾಕೊಂಡೇ ಕಾಯ್ತಿದ್ದೆ.
ಸುಳ್ಳು ಹೇಳ್ಬೇಡ, ಸ್ವೆಟರ್ ಹಾಕೊಂಡು ಕಾಯ್ತಿದ್ದೆ, ಕ್ವಾರ್ಟರ್ ಹಾಕೊಂಡು ಕಾಯ್ತಿದ್ದೆ ಅಂತ ಹೇಳು. ಅದ್ ಸರಿ ತಾತ, ನಾನ್ ತಿಂಗಳು ತಿಂಗಳು ಮನಿ ಆರ್ಡರ್ ಕಳಿಸ್ತಿದ್ನಲ್ಲ, ಸರಿಯಾಗಿ ಬಂದ್ ಸೇರ್ತಿತ್ತು?
ಬರ್ತಿತ್ತಪ್ಪ, ಬರ್ತಿತ್ತು. ಅದ್ರಲ್ಲಿ ನಿನ್ನ ಅಡ್ರೆಸ್ ಇರ್ಲಿಲ್ವಲ್ಲ. ನೋಡು, ನಾನಂತೂ ನಾವು ಬದುಕಿರೋವಾಗ್ಲೇ ಬಂದೆಲ್ಲ. ನಿಮ್ಮ ಅಜ್ಜಿ
ಬಂದು ಕೂಡ್ಲೆ ನಿಮ್ ಅಜ್ಜಿ ಗಿಜ್ಜಿ ಅಂತೆಲ್ಲ ಭಯಬೇಡ.
ಅದಲ್ಲಪ್ಪ, ನಿಮ್ಮ ಅಜ್ಜಿ ಊಟ ಬಿಟ್ಟು ತಿಂಡಿ ಬಿಟ್ಟು ದಿನ ನಿನ್ನ ಯೋಚನೆ ಮಾಡ್ತಿದ್ಲಪ್ಪ.
ಊಟ ತಿಂಡಿ ಬಿಟ್ರು ನಮ್ಮ ಅಜ್ಜಿ ನೀಟಾಗೇ ಇದಾರಲ್ಲ. ಆ
ಸಾಕೋ ನೀನು ಹುಡುಗಾಟ ಅಲ್ವೋ? ಗಂಡು ಮಗನಾಗಿ ಮುಂದೆ ನಿಂತು ಮನೆ ನೋಡ್ಕೊಳ್ಳೋದ್ ಬಿಟ್ಟು ಎಲ್ಲ ಹಾಳಾಗೋಗಿದ್ಯಾ?
ಹಾಳಾಗೋಗ್ಲಿಲ್ಲ ಅಜ್ಜಿ, ಹಾಯಾಗಿದ್ದೆ. ಮನುಷ್ಯ ಊರ್ ಬಿಟ್ಟು ಹೋದ್ರೇನೆ ಪ್ರಪಂಚದ ಅನುಭವ ಏನು ಅಂತ ಅವನಿಗೆ ಗೊತ್ತಾಗೋದು.
ಅಣ್ಣ ಒಂದ್ ಕೇಳ.
ತಾಕ
ಇದಲ್ಲ ಅಣ್ಣ, ಸದ್ಯ ನೀನ್ ಸಿಂಗಲ್ ಆಗೇ ಬಂದಿದ್ಯಾ. ನಾನೆಲ್ಲ ಅದ್ಕೇನು ಕರ್ಕೊಂಡು ಡಬಲ್ ಆಗಿ ಬರ್ತೀಯಾ ಅನ್ಕೊಂಡಿದ್ದೆ.
ಹಾ, ಡಬಲ್ ಆಗಿ ಬಂದಿದ್ರೆ ನಾನ್ ರೆಬಲ್ ಆಗ್ಬಿಡ್ತಿದ್ದೆ ಗೊತ್ತಾ?
ಗುರು ಸಿಗ್ಲಿಲ್ವೇನೋ ನಿಮ್ಮ ಮಾವನ್ ಮಗಳು.
ಏ ಮಿಸ್ಸಿ, ಹೂ
ಹಾಯ್ ಮಾ. ಓ.
ಯಾಕೆ ಮಾಮ್, ನಿನಗೆ ಸೀತಾನಾ?
ಅಯ್ಯೋ, ಸೀತಾನೂ ಅಲ್ಲ ರಾಮನೂ ಅಲ್ಲ. ಏಯ್, ಈ ನಿನ್ ಸೆಂಟು ವಾಸನೆ ನನ್ಗೆ ಆಗಲ್ಲ ಅನ್ನೋದನ್ನ ಮರ್ತು ಬಿಟ್ಟೇನೆ.
ಛೀ, ನೀನ್ ಈ ರೀತಿ ಶೀನಿದ್ರೇನೆ ನನ್ Frock ಮೇಲ್ ಹೇಳೋದು.
ರಾಮ, ನಮ್ಮ ಕಸ್ತೂರಿ ಕನ್ನಡ ಇವಳು ಬಾಯಿಗೆ ಸಿಕ್ಕಾಕೊಂಡು ಕಿತ್ತೋಗಿರೋ ತುತ್ತೂರಿ ಆಗೋಯ್ತು.
ಏನದು ತೂತುರಿ?
ಸತ್ತೇರಿಕೆ ತೂತೂರಿ ಅಲ್ವೇ ಬಿತ್ರಿ. ಏ ನಡೀರೆ.
ಅಪ್ಪ, ಏನ್ ಅನ್ಯಾಯ ಇದು?
ಏನ್ ತಾತ, ನಾನು ಬಂದಿದ್ದೆ ಅನ್ಯಾಯನಾ?
ಅದಲ್ಲಪ್ಪ, ಎಲ್ಲಿ ಎಲ್ಲಿ ನನ್ ಕೋಟ?
ಓಹ್, ಅದ ಇದೆ ಇದೆ ಕೊಟ್ಟೆ. ಆ ತಗೋ.
ಟಾಟಾ.
ಹಾ, ಕೋಟ ಸಿಕ್ಕಿದ ತಕ್ಷಣ ಟಾಟಾ.
ಹ್ಮ್ ಹ್ಮ್.
ಸರಿ ಸರಿ.
ಮಾ,
ನೀನ್ ಯಾಕೆ ನನ್ನ ಹಿಂದೆ ಬಂದೆ?
ನನ್ ಮನಸ್ಸನ್ ನೀನ್ ಅವತ್ತೇ ಕೊಂದೆ, ನಾವಿಬ್ರು ಒಂದೇ.
ಈಗ ಒಂದೇ ಗಿಂದೆ ಅಂದ್ರೆ ನೀನೇ ಕಣೆ ತೊಂದ್ರೆ.
ನಿನಗೇನ್ ತೊಂದ್ರೆ? ಅಂದ್ರೆ
ಅಂದ್ರೆ ನಾನು ಊರ್ ಬಿಟ್ಟು ಹೋಗುವಾಗ ನೀನ್ ಹೇಗಿದ್ದೆ, ಈಗ ನಿನ್ ಬಾಡಿ ಶೇಪು ಇಲ್ಲ ಬೇವಿನ ತೋಪು.
ಹೇಗಿದ್ದೆ? ಮಾವಿನ ತೋಪಾಗಿತ್ತಾ? ಹ್ಮ್ ಮಾಮ್, ನಿನ್ ಮಾವು ಬೇವು ಅಂದ್ರೆ ಜಾಸ್ತಿ ಆಗುತ್ತೆ ನನ್ ಕಾವು.
ನಿನ್ನ ಕಾವುಗೆ ಯಾವ ರೀತಿ ಮೇವು ಹಾಕ್ಬೇಕು ಅಂತ ನನಗ್ ಗೊತ್ತು.
ಹಾಗಾದ್ರೆ ನನ್ ಮೈ ಸ್ವಲ್ಪ ಹೊತ್ತು
ಬಂತಲ್ಲಪ್ಪ ಆಪತ್ತು.
ಆಪತ್ತಲ್ಲ ಮಾಮ್, ಇದು ನಾವಿಬ್ರು ಸೇರೋಕೆ ಒಳ್ಳೆ ಹೊತ್ತು.
ಈ ರೀತಿ ಆಗತ್ತೆ ಅಂತ ನನಗ್ ಗೊತ್ತು.
ಹಾಗಾದ್ರೆ ಕೊಡ್ಲ ಒಂದ್ ಮುತ್ತು.
ಮುತ್ತು ಅಂದ್ರೆ ಈಚೆಗ್ ಬಿಡ್ತೀನಿ ನೋಡು.
ಆ
ಆ ನಿನ್ನ ಕತ್ತು.
ಕತ್ತಾದ್ರೂ ಹಿಸ್ಕೋ, ಏನಾದ್ರೂ ಹಿಸ್ಕೋ.
ಹ್ಮ್.
ಓಹೋ, ಶುರುವಾಯ್ತಾ ಇವ್ರ ಗಲಾಟೆ. ಈ ರೀನಾನೋ ಅವನ್ನೇ ಮದ್ವೆ ಆಗ್ತೀನಿ ಅಂತ ಹಠ ಹಿಡಿತಿದ್ದಾಳೆ. ಎಷ್ಟು ಜನರನ್ ತೋರ್ಸಿದ್ರುನು ನಾನ್ ಮದ್ವೆ ಆಗಲ್ಲ ಮದ್ವೆ ಆಗಲ್ಲ ಅಂತ ಹೇಳ್ತಿದ್ದಾಳೆ.
ಆಗ್ಲಿ ಬಿಡು, ಎಷ್ಟೇ ಆಗ್ಲಿ ನಿನ್ ತಮ್ಮನ ಮಗಳು. ಅವನು ಸಾಯ್ಬೇಕಾದ್ರೆ ಭಾಷೆ ಕೊಟ್ಟಿದ್ದ, ಅವನ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ.
ಏನ್ ನೆಮ್ದಿನೋ ಏನೋ, ಒಳ್ಳೆ ಹಾವು ಮುಂಗ್ಸಿ ತರ ಇಬ್ರು ಜಗಳ ಆಡ್ತಾನೆ ಇರ್ತಾರೆ. ಅವಳು ಮಾತಾಡೋ ಭಾಷೆ ಅಂದ್ರೇನೆ ಅವ್ನ್ ಹಿಡ್ಸೋಲ್ಲ.
ಅದೆಲ್ಲಿಂದ ಬಂತು? ನಿನ್ ತಮ್ಮ ಆಂಗ್ಲ ಇಂಡಿಯನ್ ಮದುವೆ ಮಾಡ್ಕೊಂಡಿದ್ದ, ಅವಳೆಲ್ಲ ಅವ್ರ ಅಮ್ಮನ್ ತರ. ಇಷ್ಟಾದ್ರೂ ಕನ್ನಡ ಮಾತಾಡ್ತಾಳಲ್ಲ, ಅದಕ್ ಸಂತೋಷ ಪಡೋಣ.